ಹಾಯ್ ಹಲೋ ನಮಸ್ಕಾರ guys, welcome to my channel. ಇವತ್ತಿನ ಬ್ಲಾಗ್ ಒಳಗ ಅಕ್ಕಿ ಸಂಡಿಗಿ ಹೆಂಗ್ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಆಲ್ಮೋಸ್ಟ್ ಎಲ್ಲರೂ ತೋರ್ಸಿರ್ತಾರ, ನಾವ್ ಹೆಂಗ್ ಮಾಡ್ತೇವಿ ಅನ್ನೋದು ನಿಮಗ್ ತೋರಿಸ್ತೀನಿ ಬರ್ರಿ. ನಮ್ದು ಸ್ವಲ್ಪ ಮೆಥಡ್ ಚೇಂಜ್ ಐತ್ ನೋಡ್ರಿ. ಅಕ್ಕಿ ಮೂರ್ ದಿವ್ಸ ನೆನಿ ಇಟ್ಟು ಆ ಹಿಂಗ ದೋಸೆಗದ ಹಾಕ್ತೇವಲ್ರಿ, ಹಂಗ ರುಬ್ಕೋಬೇಕ್ ನೋಡ್ರಿ. ಅಕ್ಕಿ ಸ್ವಲ್ಪ ಮುಟ್ ನೋಡ್ಬೇಕ್ರಿ, ಹಿಟ್ಟು ಹಾಗೆ ಹೆಂಗ್ ರುಬ್ಬೈತಿ ಅನ್ನೋದು. ಕೈಗೆ ಹತ್ ಅದು ತರಿ ತರಿಯಾಗಿ ಹಿಂಗ ಹತ್ಬೇಕ್ ನೋಡ್ರಿ. ಅಂದ್ರ ಅದು ಪೂರಾ ಸಣ್ಣ ಹಾಕ್ಬಾರ್ದ್ರಿ ಹಿಟ್ಟ, ಕೈಗ್ ಸ್ವಲ್ಪ ತರಿ ತರಿ ಹತ್ಬೇಕ್ರಿ ಅದ ಅಕ್ಕಿ, ಅಂದ್ರನ ಚಲೋ ಆಗತ್ರಿ ಅದು ಹಿಟ್ಟ. ಈಗ ಒಂದ್ ಅಕ್ಕಿಗೆ ಒಂದ್ ಗ್ಲಾಸ್ ಅಕ್ಕಿಗೆ ಮೂರುವರೆ ಗ್ಲಾಸ್ ನೀರ್ ಹಾಕ್ಬೇಕ್ ನೋಡ್ರಿ. ನಾವ ಸೇರೊಳಗ ಇದನ್ನ ಅಳತಿ ತಗೊಂತೇವ್ರಿ. ಒಂದ್ ಸೇರ್ ಅಕ್ಕಿಗೆ ಹಿಂಗ ಮೂರ್ ತಂಬಿಗಿ ಮೂರುವರೆ ತಂಬಿಗಿ ನಾವ್ ನೀರ್ ಹಾಕ್ತೇವ್ ನೋಡ್ರಿ. ಇದಕ್ಕ ನೀರು ಪೂರಾ ಕುದಿಬೇಕ್ರಿ. ಅವು ನೀರ್ ಕಳ ಕಳ ಕುದ್ದಿಂದ ಇದಕ್ ಸ್ವಲ್ಪ ಉಪ್ಪು ಹಾಕ್ಬೇಕ್ ನೋಡ್ರಿ, ರುಚಿಗ್ ತಕ್ಕಷ್ಟು ಉಪ್ಪು. ಆಮೇಲೆ ಸ್ವಲ್ಪ ಜೀರಿಗೆ ಕುಟ್ಟಿ ಹಾಕ್ಬೇಕ್ ನೋಡ್ರಿ. ಹಾಕ್ಬೇಕ್ ನೋಡ್ರಿ. ಒಟ್ಟ ಕೈ ಬಿಡ್ಲಾರಂಗ ಹಿಂಗ್ ತಿರ್ಗಿಸ್ಬೇಕ್ ನೋಡ್ರಿ. ಅದ್ ತಿರ್ಗಸಾಕತ್ತಾರಲ್ರಿ, ಅದು ಹುಟ್ಟು ನೋಡ್ರಿ. ಈಗ ಆ ಹಿಟ್ ಹಾಕೊಳಕತ್ತಾರ ನೋಡ್ರಿ. ಹಿಟ್ ಹಾಕೊಂಡು ಒಟ್ಟ ಕೈ ಬಿಡ್ಲಾರಂಗನ ತಿರ್ಕೊ ತಿರ್ಗಿಸ್ಕೊಂತನ ಇರ್ಬೇಕ್ರಿ. ಅಂದ್ರ ಹಿಟ್ಟು ಚಂದಗ ಕುದಿತೈತ್ರಿ, ಮತ್ತ ಗಂಟ್ ಗಂಟ್ ಆಗಂಗಿಲ್ಲ. ಒಟ್ಟ ಕೈ ಬಿಡಬಾರ್ದ್ರಿ, ಒಂದ್ ಸ್ವಲ್ಪ ಕುದಿತನ ಇದು. ಒಟ್ಟ ಕೈ ಬಿಡ್ಲಾರಂಗನ ತಿರ್ಗಿಸ್ಬೇಕ್ರಿ ಅದನ್ನ. ಹಂಗನ ತಿರ್ಗಿಸ್ಕೊಂತನ ಇರ್ಬೇಕ್ ನೋಡ್ರಿ ಅದನ್ನ ಸಣ್ಣಗ. ಆ ಗ್ಯಾಸ್ ಅಂದ್ರ ಒಲಿದು ಇದ್ರನು ಸ್ವಲ್ಪ ಸಣ್ಣ ಮೀಡಿಯಂ ಫ್ಲೇಮ್ ಒಳಗನ ಇಟ್ಟ ಹಿಂಗ್ ತಿರ್ಗಿಸ್ಕೊಂತನ ಇರ್ಬೇಕ್ ನೋಡ್ರಿ. ಇದ ಆಗೇತಿ ಹೆಂಗ ಕುದ್ದೈತಿ ಅನ್ನೋದು ಹೆಂಗ ಅಂತಂದ್ರ ಕೈಗೆ ಹಿಂಗ್ ತಿರ್ಗಿಸ್ತಿರ್ತಾರಲ್ರಿ, ಹಿಂಗ್ ಬಿಗಿ ಬರ್ಬೇಕ್ ನೋಡ್ರಿ. ಅವ್ರಿಗೆ ಹೆಂಗ್ ಹಿಂಗ್ ತಿರ್ಗಸಾಕ್ ಆಗವಲ್ತ್ ನೋಡ್ರಿ. ಇದು ಆಲ್ಮೋಸ್ಟ್ ರೆಡಿ ಆಗೇತ್ ನೋಡ್ರಿ. ಈಗ ಸಂಡಿಗೆ ಹಾಕಾಕ ಹಿಂಗ್ ಕೈಗ್ ಬಿಗಿ ಬರ್ಬೇಕ್ರಿ, ಅವ್ರ ತಿರ್ಗಸಾಕ್ ಆಗವಲ್ತ್ ನೋಡ್ರಿ. ಅಂದ್ರ ಶ ಹಿಟ್ಟು ಚಂದಗ ಕುದ್ದೈತಿ ಅಂತ ಹೇಳಿ ಅರ್ಥ ನೋಡ್ರಿ. ನೋಡ್ರಿ ಒಟ್ಟ ತಿರ್ಗಸಾಕ ಆಗಂಗಿಲ್ಲ ನೋಡ್ರಿ, ಅದು ಬಿಗು ಬರ್ತೈತ್ ನೋಡ್ರಿ ಕೈಗೆ. ಈಗ ಹಿಟ್ಟು ಆಲ್ಮೋಸ್ಟ್ ಸಂಡಿಗೆ ಹಾಕಾಕ ರೆಡಿ ಆಗೇತ್ ನೋಡ್ರಿ. ಸಂಡಿಗೆ ಹಾಕಾಕ ಹಿಟ್ಟು ರೆಡಿ ಆಗೇತ್ ನೋಡ್ರಿ. ಈಗ ನೋಡ್ರಿ ಇದನ್ ತೋರ್ಸಾಕತ್ತೇನಲ್ಲ ಸಂಡಿಗಿ ಮಣಿ ಹಿತ್ತಾಳಿದೈತ್ ನೋಡ್ರಿ. ಇಂತಾವು ನೋಡಾಕ್ ಸಿಗುದ ರೇರ್ ನೋಡ್ರಿ. ಈಗ ನೋಡ್ರಿ ನಾ ಹಾಕಾಕೂತೀನಿ, ಎಷ್ಟ್ ಚಂದ ಬರಾಕತ್ತಾವ್ ನೋಡ್ರಿ ಸಂಡಿಗೆ. ಹಾ ಎಷ್ಟ್ ಚಂದ ಬೀಳಾಕತ್ತಾವ್ ನೋಡ್ರಿ ಸಂಡಿಗಿ. ನಾವ್ ಇದನ್ನ ಆಕ್ಚುಲಿ ಸಂಡಿಗಿ ಅನ್ನಲ್ಲ, ನಮ್ ಸೈಡ್ ನಾವ್ ಕುರುಡಿಗಿ ಅಂತೇವ್ ನೋಡ್ರಿ ಇವಕ್ಕ. ನೋಡ್ರಿ ಇಷ್ಟೇ ಸ್ವಲ್ಪ ಪ್ರಮಾಣ ಒಳಗ ಮಾಡಿದ್ದೀವ್ರಿ ನಾವು. ಮ್ಯಾಳೆ ಮೇಲೆ ಟೆರೆಸ್ ಮೇಲೆ ಹಾಕಿರ್ಲಿಲ್ಲ, ಮನಿ ಮುಂದ ಬಹಳ ಬಿಸಿಲ್ ಬರ್ತಿತ್ತು. ಸೊ ನಾವ್ ಮನಿ ಮುಂದ ಎಷ್ಟ್ ಬೇಕಷ್ಟ ಆ ಸ್ವಲ್ಪ ಸ್ವಲ್ಪ ಹಾಕೊಂತ ಹೊಕ್ಕೇವ್ ನೋಡ್ರಿ. ಮನಿ ಮುಂದೆ ಹಾಕಿದ್ದೆ ನಾನು. ಈ ಕಡೆ ಸೈಡ್ ತೋರ್ಸಾಕತ್ತೀನಲ್ರಿ, ಇವು ಉಳ್ಳಾಗಡ್ಡಿ ಹಾಕಿ ಮಾಡಿರೋದು, ಅದನ್ನು ಹೆಂಗ್ ಮಾಡೋದಂತ ತೋರಿಸ್ತೀನಿ ನೋಡ್ರಿ. ಈಗ ಬಿಸಿ ಹಿಟ್ಟಿಗೇನ ರೀ ಆ ಸಂಡಿಗಿ ಅರ್ಧ, ಇವು ಉಳ್ಳಾಗಡ್ಡಿ ಗುಲಾಬಿ ಹೂವ ಅಂತೇವ್ರಿ, ಹಂಗೆ ಗುಲಾಬಿ ಹೂವನ ಅಂತೇವ್ರಿ ಈ ಕಡೆ ಸೈಡ್ ಹಂಗ ಅಂತಾರ. ಇದಕ್ ಸ್ವಲ್ಪ ಉಳ್ಳಾಗಡ್ಡಿ ಆಮೇಲೆ ಎಳ್ಳು ಅಂತಾರಲ್ರಿ, ಎಳ್ಳು ಹಾಕಿ ಆ ಹಿಂಗ್ ಇಟ್ಕೋಬೇಕ್ ನೋಡ್ರಿ. ಕೈಲೆ ಸಣ್ಣ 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 ಸ್ವಲ್ಪ ಗುಲಾಬಿ ಹೂ ಆಕಾರ ತರಾನೇ ಬರ್ತಾವ್ರಿ, ಆದ್ರ ಸ್ವಲ್ಪ ಚೇಂಜ್ ಆಕಾವ, ಆ ತರ ಇಡ್ಬೇಕ್ರಿ, ಭಾರಿ ಟೇಸ್ಟ್ ಬರ್ತಾವ್ ನೋಡ್ರಿ. ಈಗ ಆಲ್ಮೋಸ್ಟ್ ಅರ್ಧಂಬರ್ಧ ಒಣಗ್ಯಾವ ನೋಡ್ರಿ. ಆ ಸಂಡಿಗೆ ಹಾಕೋದು ಯಾಕಂದ್ರ ಅರ್ಧಂಬರ್ಧ ಒಣಗಿದ್ ತಿನ್ನು ಸಲುವಾಗೇನೆ ಸಂಡಿಗೆ ಹಾಕ್ತೇವ್ ನೋಡ್ರಿ. ಆ ಇವ್ ನೋಡ್ರಿ ಪುರ್ತಾ ಪೂರಾ ಆಲ್ಮೋಸ್ಟ್ ಎಲ್ಲಾ ಒಣಗ್ಯಾವ. ಈಗ ಕರಿತೇವ್ ನೋಡ್ರಿ ಇವನ್ನ. ಆಲ್ಮೋಸ್ಟ್ ಬಿಸ್ಲಿಗೆ ಒಂದ್ ನಾಲ್ಕ್ ಐದ್ ದಿವ್ಸ ಒಣಗಿಸ್ಬೇಕ್ ನೋಡ್ರಿ. ನೋಡ್ರಿ ಕರ್ಯಾಕುತ್ತೇವ್ ನೋಡ್ರಿ, ಎಷ್ಟ್ ಚಂದ ಬಂದಾವ್ ನೋಡ್ರಿ ಸಂಡಿಗೆ. ನೋಡ್ರಿ ಎಷ್ಟ್ ಚಂದ ಬಂದಾವ ಸಂಡಿಗೆ. ಸಂಡಿಗೆ ಕರ್ದೇವ್ ನೋಡ್ರಿ, ಎಷ್ಟ್ ಚಲೋ ಬಂದಾವ
ತಡಿ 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 ತಡಿ.
ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ್ ನೋಡ್ರಿ, ಇವು ಮಾತ್ರ ಭಾರಿ ಟೇಸ್ಟ್ ಆಕಾವ ನೋಡ್ರಿ. ನಾನು ಮುರಿದ್ ತೋರ್ಸಾಕತ್ತೀನಿ ಎಷ್ಟ್ ಪಳ್ಳಾಗ್ಯಾವ ನೋಡ್ರಿ, ಹೆಂಗ್ ಮುರಿತಾವ್, ಭಾರಿ ಪಳ್ಳಾಗ್ಯಾವ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ.
ಹೆಂಗಾಗ್ಯಾವ ಸಂಡಿಗೆ? ಹೆಂಗಾಗ್ಯಾವ?
ನೋಡ್ರಿ ನಮ್ಮ ಹಳೆಯ ತಿಂದ್ ನೋಡಿ ಹೇಳಾಕತ್ತಾನ ನೋಡ್ರಿ, ಅವ ಹೇಳುದ್ ಕೇಳ್ರಿ.
ಇಲ್ಲ ನೋಡಿಲ್ಲ, ಹೆಂಗಾಗ್ಯಾವ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹೆಂಗಾಗ್ಯಾವಲೇ?